ಸುಂದರ ಸುಂದರ ಲೋಕವಿದು. ಎಸ್, ಲೋಕವನ್ನ ಸುಂದರ ಮಾಡಿಕೊಳ್ಳೋದು ನಮ್ಮ ಕೈಯಲ್ಲಿದೆ ಅಲ್ವಾ ಫ್ರೆಂಡ್ಸ್? ಈ ದಿನದ ನನ್ನ ಈ ವಿಡಿಯೋದಲ್ಲಿ ಗಾರ್ಡನ್ ಪ್ರಿಯರಿಗೆ, ಅಂದ್ರೆ ಹೂವಿನ ಗಿಡದ ಜೊತೆಗೆ ನಿಮ್ಮನ್ನ ನೀವು ಕಾಳಜಿ ಮಾಡಿಕೊಳ್ಳೋದು ಹೇಗೆ, ಗಿಡದ ಕಾಳಜಿ ಮಾಡುವವರ ಜೊತೆಗೆ ನಮ್ಮನ್ನು ನಾವು ಕಾಳಜಿ ಮಾಡ್ಕೋಬೇಕು. ಎಸ್ ನೋಡಿ, ಹಿಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ. ಹಾಯ್ ಫ್ರೆಂಡ್ಸ್, ನಮಸ್ತೆ, ನಾ Sanjana. Welcome to my channel sanjanascreations. Friends, ಈ ವಿಡಿಯೋದಲ್ಲಿ ನಾನು ಕಾಳಜಿ ಮಾಡಿಕೊಳ್ಳೋದು ಹೇಗೆ, ಜೊತೆಗೆ ಯಾವ ರೀತಿ ಹಿಚ್ಚಿಂಗ್ ಆಗತ್ತೆ, ನಾವು ಗಿಡವನ್ನ ಮುಟ್ತಾ ಇರ್ತೀವಲ್ವಾ, ಗಿಡವನ್ನ ಕಟಿಂಗ್ ಮಾಡ್ತಾ ಇರ್ತೀವಿ ಅಥವಾ ಹೂವನ್ನ ತೆಗಿತಾ ಇರ್ತೀವಿ, ಮಣ್ಣಿನಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಕಟಿಂಗ್ ಮಾಡುವಾಗ ಅದರಲ್ಲಿರುವ ಸಣ್ಣ ಸಣ್ಣ ಹುಳಗಳಿರ್ತವೆ ಸ್ನೇಹಿತರೆ, ಕಣ್ಣಿಗೆ ಕಾಣುದಿಲ್ಲ. ಈ ಮಳೆಗಾಲದಲ್ಲಂತೂ ಎಲೆಯ ಕೆಳಭಾಗದಲ್ಲಿರುತ್ತೆ. ಅದು ಸ್ವಲ್ಪ ಮುಟ್ಟಿದ್ರೆ ಸಾಕು, ಏನು ಕಂಬಳಿ ಹುಳ ಅಂತ ಹೇಳ್ತೀವಿ ಅಲ್ವಾ. ಸೊ ಚೊರಟೆ ಇರ್ಬೋದು, ಕಂಬಳಿ ಹುಳ, ಸಹಸ್ರಪದಿ ಅದೆಲ್ಲ ಆಗಿದ್ರೆ ತುಂಬಾ ಹೊತ್ತು ತನ ತುರುಕಿ ಬರ್ತಾ ಇರ್ತದೆ ಸ್ನೇಹಿತರೆ, ಲೈಕ್ ಹಿಚ್ಚಿಂಗ್. ಸೊ ತುಂಬಾ ವಿಷಯ ಹೇಳಲಿಕ್ಕಿದೆ ಸ್ನೇಹಿತರೆ. ಅಲ್ಲೆಲ್ಲಕ್ಕೂ ಮೊದಲು ನನ್ನ ತುಳಸಿ ಗಾರ್ಡನ್ ಅನ್ನ ಒಮ್ಮೆ ನೋಡ್ಕೊಂಡ್ ಬರೋಣ ಬನ್ನಿ. ಎಸ್ ಫ್ರೆಂಡ್ಸ್, ಈ ತುಳಸಿ ಗಿಡಗಳನ್ನ ನಾನು ಹಾಕಿದ್ದಲ್ಲ, ನನ್ನ ಕಟ್ಟೆ ತುಳಸಿ ಬಿಟ್ಟರೆ ಬೇರೆ ಯಾವುದನ್ನು ನಾನು ಹಾಕ್ಲಿಲ್ಲ, ಅದಾಗದೇ ಹುಟ್ಕೊಂಡಿದ್ದು. ಬಟ್ ಪ್ರತಿದಿನ ನನ್ನ ಕೃಷ್ಣನಿಗೆ ತುಳಸಿ ಇದ್ದೇ ಇರ್ತದೆ, ತುಳಸಿ ಪೂಜೆ ಇದ್ದೇ ಇರ್ತದೆ. ವಲ್ಲನೋ ಹರಿವಲ್ಲನೋ ತುಳಸಿ ಇಲ್ಲದ ಪೂಜೆ ವಲ್ಲನೋ ಅನ್ನೋ ಹಾಗೆ ಸ್ನೇಹಿತರೆ, ಏನೇ ಇರ್ಲಿ, ವಿಷಯಕ್ಕೆ ಬರುವ. ಸೊ ಈ ವಿಡಿಯೋದಲ್ಲಿ ನರ್ಸರಿಯಿಂದ ತಂದ ಗಿಡ ಒಂದು ಸಲ ಹೂ ಬರುತ್ತೆ, ಪುನಃ ಹೂ ಬರಲ್ಲ ಅಂತ ಹೇಳ್ತಾರೆ. ಅದು ಶುದ್ಧ ಸುಳ್ಳು ಸ್ನೇಹಿತರೆ. ಮತ್ತೆ ಅವರು ಹಾಕಿದ ಗೊಬ್ಬರವನ್ನೇ ಹಾಕಿದ್ರೆ ಮಾತ್ರ ಬರುತ್ತೆ ಅಂತ ಹೇಳ್ತಾರೆ, ಅದು ಸಹ ಸುಳ್ಳು. ಯಾಕಂದ್ರೆ ನನ್ನ ಈ ಗಾರ್ಡನ್ ಅಲ್ಲಿ ನಾನು ಮಾಡಿದ ಗೊಬ್ಬರ, ಮನೆಯಲ್ಲಿ ಮಾಡಿದ ಸಾವಯವ ಗೊಬ್ಬರ ಬಿಟ್ಟರೆ ಬೇರೆ ಯಾವುದು ಗೊಬ್ಬರ ತರಲ್ಲ. ನೋಡಿ, ಇಷ್ಟು ಹೂವಾಗಿದೆಯಲ್ಲ, ಇದೆಲ್ಲ ಒಂದು ದಿನ ಆಗಿದ್ದು, ಇದು 2-3 ದಿನದ್ದಲ್ಲ, ಓಕೆನಾ. ಬೇರೆ ಬೇರೆ ದಿನ ಆಗಿದ್ದು ಇದೆ, ಬೇರೆ ಬೇರೆ ಟೈಪ್ ಹೂ ಇದೆ. ಬಟ್ ಒಂದೊಂದ್ಸಲ ತೋರಿಸಿದ್ದು ಒಂದೊಂದೇ ಗಿಡದ್ದು, ಒಂದೊಂದು ದಿನದ್ದು. ಓಕೆ, ಅಷ್ಟೇ ಅಲ್ಲ ಸ್ನೇಹಿತರೆ, ಈ ವಿಡಿಯೋದ ಕೊನೆ ತನಕ ನೋಡಿ, ಯಾಕಂದ್ರೆ ಇಬ್ಬರು ಹೊಸ ಅತಿಥಿಗಳು ಬಂದಿದ್ದಾರೆ, ಯಾರು ಏನು ಅಂತ ಹೇಳ್ತೇನೆ ಸ್ನೇಹಿತರೆ.
ನಿನ್ನೆ ಮೊಗ್ಗು ತೋರಿಸಿದಲ್ಲ, ಆಗಿದೆ ನೋಡಿ.
ನೋಡಿ, ಇದೇ ಒಂದು ಗಿಡದಲ್ಲಿ ಯಾವ ಸಾವಯವ ಗೊಬ್ಬರ ಹಾಕ್ಲಿಲ್ಲ, 5-6 ಮೊಗ್ಗು ಬಂದಿತ್ತು ನಿನ್ನೆ, ಇವತ್ತು ಹೂವಾಗಿದೆ.
ಇದು
ಮೊದಲಿಗೆ ಮೊಗ್ಗೆ ತೋರಿಸಿದೆ ಅಲ್ವಾ.
ಆಗಿರುವಂಥದ್ದು.
ನೋಡಿ, ಇದು ನರ್ಸರಿಯಿಂದ ತಂದ ಗಿಡವೇ ಇದು. ಗೊಬ್ಬರ ಮಾತ್ರ ನಾನು ಮಾಡಿರುವಂತದ್ದೇ, ಯಾವುದೇ ಕೆಮಿಕಲ್ ಯುಕ್ತ ಗೊಬ್ಬರ ಅಲ್ಲ.
ಸುಮಾರು ಸ್ನೇಹಿತರೆ.
ಓಕೆ, ಎಸ್, ಇನ್ನಷ್ಟು ಹೂಗಳನ್ನ ತೋರಿಸ್ತೀನಿ ಬನ್ನಿ.
ಒಂದು 15 ದಿನದ ಮೊಗ್ಗು. ಓಕೆ, ಹಾಗೆ
ಈ ಮಳೆಗಾಲದಲ್ಲಿ ಸ್ನೇಹಿತರೆ, ಗಿಡವನ್ನ ಮುಟ್ಟುವಾಗ ಬಹಳ ಕಾಳಜಿಯಿಂದ ಮುಟ್ಬೇಕಾಗತ್ತೆ.
ನೋಡಿ.
ಯಾಕೆಂದ್ರೆ ಗಿಡದ ಕೆಳಭಾಗದಲ್ಲಿ ಸಹಿತ ಹಲವಾರು ಹುಳಗಳು ಇರ್ತದೆ. ಆಲ್ರೆಡಿ ನಾನು ಹೇಳಿದೆ, ಚಿಕ್ಕ ಹಸಿರಿನ ಹಾವು ಸಹ ಇರ್ತದೆ ಸ್ನೇಹಿತರೆ. ಅದೆಲ್ಲವನ್ನ ತೋರಿಸ್ತೇನೆ, ಒಮ್ಮೆ ನನ್ನ ಹೂವಿನ ಲೋಕಕ್ಕೆ ಹೋಗಿ ಬರೋಣ ಬನ್ನಿ.
ಎಸ್ ಫ್ರೆಂಡ್ಸ್, ಇನ್ನು ಹಲವಾರು ಹೂಗಳನ್ನ ತೆಗಿಲಿಕ್ಕಿದೆ. ನನ್ನದು ದೊಡ್ಡ ಗಾರ್ಡನ್ ಅಲ್ಲ ಸ್ನೇಹಿತರೆ, ಪುಟ್ಟ ಗಾರ್ಡನ್. ಯಾಕಂದ್ರೆ ನಾವಿರೋದು ಒಂದು ಫ್ಲಾಟ್ ಅಲ್ಲಿ ಆಗಿರೋದ್ರಿಂದ, ಒಂದು ಗ್ರೌಂಡ್ ಫ್ಲೋರ್ ಆಗಿರೋದ್ರಿಂದ ಒಂದಿಷ್ಟು ಪಾಟ್ ಅಲ್ಲಿ ಚಟ್ಟಿಯಲ್ಲಿ ಹಾಕಿರುವಂತದ್ದು. ಯಾಕಂದ್ರೆ ನೆಲದಲ್ಲಿದ್ರೆ ಹೂಗಳು ಬರುವಂತದ್ದು ಇದೇ ಬೇರೆ, ಪಾಟ್ ಅಲ್ಲಿದ್ರೆ ಬರುವಂತದ್ದೇ ಬೇರೆ ಸ್ನೇಹಿತರೆ. ನೆಲದಲ್ಲಿದ್ರೆ ಅವರ ಒಂದು ಗೊಬ್ಬರಗಳನ್ನ ಮಣ್ಣನ್ನ ಎಳ್ಕೊಳ್ತವೆ, ಬಟ್ ಚಟ್ಟಿಲಿದ್ರೆ ಪಾಟಲ್ಲಿದ್ರೆ ಅದು ಸೀಮಿತವಾಗಿರುತ್ತೆ, ಎಷ್ಟು ಹಾಕ್ತೀವೋ ಅಷ್ಟೇ ತಗೊಳುತ್ತೆ ಅದು. ಹಾಗಾಗಿ ಗಿಡಗಳಿಗೆ ತಿಂಗಳಿಗೊಮ್ಮೆ ಆದ್ರೂ ಕೂಡ ನೀವು ಅದಕ್ಕೆ ಮಣ್ಣು ಮಿಕ್ಸ್ ಮಾಡ್ತಾ, ಮಣ್ಣಷ್ಟಲ್ಲ ಅದ್ರ ಜೊತೆಗೆ ಬೇರೆ ಬೇರೆ ಆಹಾರವನ್ನ ಅದಕ್ಕೆ ಕೂಡ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಗಿಡಗಳನ್ನು ಬೆಳೆಸುವಾಗ ಮಕ್ಕಳಂತೆ ಬೆಳೆಸ್ಬೇಕು. ಓಕೆ, ಯಾಕಂದ್ರೆ ಮಕ್ಕಳಿಂದ ಏನು ಎಕ್ಸ್ಪೆಕ್ಟೇಷನ್ ನಿರೀಕ್ಷೆ ಮಾಡದೇ ಇರ್ಬೋದು, ಬಟ್ ಹೂವಿನ ಗಿಡದಿಂದ ನಿರೀಕ್ಷೆ ಮಾಡ್ಬೋದು, ಅದಕ್ಕೆ ಪ್ರತಿಫಲವನ್ನ ಕೊಡ್ತಾರೆ ಖಂಡಿತ ಸ್ನೇಹಿತರೆ. ಇದು ಯಾವುದೇ ಉಡಾಫೆ ಮಾತಲ್ಲ, ಖಂಡಿತವು ನೀವು ಇಷ್ಟು ಹಾಕಿದ್ರೆ ಇಷ್ಟು ಹೂ ಬಂದೇ ಬರುತ್ತೆ. ಹಾಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ಗಾರ್ಡನ್ ಬಗ್ಗೆ ಹೇಳುವಾಗ ಯಾವ ರೀತಿ ಅದಕ್ಕೆ ಸಾಸಿವೆ ಮತ್ತು ಕಡಲೆ ಬೀಜನ ಮಿಕ್ಸ್ ಮಾಡಿ ಮಾಡುವಂಥದ್ದು ಕೂಡ ಹೇಳಿದ್ದೆ. ಅದೆಲ್ಲ ಇನ್ನೊಂದು ತರದ್ದು ಕೂಡ ಹೇಳಿದ್ದೆ. ರೂಟ್ ಹಾಳಾಗದೆ ಇರೋ ಹಾಗೆ, ಬೇರಿಗೆ ಹುಳ ಹಿಡಿದ ಇರೋ ಹಾಗೆ ಇಂಗನ್ನ ಅರಿಶಿನವನ್ನ ಹಾಕಿ ಅದೆಲ್ಲ ಕೂಡ ಹೇಳಿದ್ದೆ. ಯಾರು ನೋಡ್ಲಿಲ್ವಾ, ನನ್ನ ಈ ವಿಡಿಯೋದಲ್ಲಿ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕ್ತೀನಿ, ಅದನ್ನ ನೋಡ್ಬೋದು ಸ್ನೇಹಿತರೆ. ಈಗ ಬನ್ನಿ ಯಾವ ರೀತಿ ಕಾಳಜಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಈಗ ಗ್ಲೌಸ್ ಅನ್ನ ಗಿಡದ ಬುಡಕ್ಕೆ ಕೆಲಸ ಮಾಡುವಾಗ ಯಾವಾಗ್ಲೂ ಅಷ್ಟೇ ಸ್ನೇಹಿತರೆ, ಹಿಚ್ಚಿಂಗ್ ಸ್ಟಾರ್ಟ್ ಆಗತ್ತೆ. ಸೊ ಆ ಗಿಡದ ಎಲೆಗಳು ಮುಟ್ತಾ ಇರ್ತೀವಲ್ಲ, ಸೊ ಈ ಒಂದು ತರದ ಫುಲ್ ಕೈ ಕವರ್ ಆಗಿರುವಂತ ಗ್ಲೌಸ್ ಅನ್ನ ಬಳಸಿ. ಇನ್ಫ್ಯಾಕ್ಟ್ ಮಳೆಗಾಲದಲ್ಲಿ ಇನ್ನೂ ಜಾಸ್ತಿನೇ ಕ್ರಿಮಿ ಕೀಟಗಳು, ಹುಳಗಳು, ಹಾವುಗಳು ಇರುತ್ತೆ ಜಾಸ್ತಿ. ಹಾಗಾಗಿ ಯಾಕಂದ್ರೆ ಒಮ್ಮೆ ಆ ತುರುಕೆ ಬಂದ್ರೆ ಉಂಟಲ್ಲ, ಒಂದು 3-4 ದಿನ ಅದೇ ತರ ಅಲ್ಲಿ ಕೆಂಪಾಗತ್ತೆ ಆ ಒಂದು ಕೈ ಭಾಗ ಇರ್ಬೋದು ಅಥವಾ ಕಾಲು. ಅದನ್ನು ಮತ್ತೆ ಕೆಲವರಿಗೆ ಇನ್ಫೆಕ್ಷನ್ ಆಗೋ ಚಾನ್ಸ್ ಇರುತ್ತೆ. ಸೊ ಅಂಥದ್ದೆಲ್ಲ ಮಾಡೋಕ್ಕಿಂತ ನಮ್ಮ ಕಾಳಜಿಯನ್ನ ನಾವು ಈ ತರ ಎಲ್ಲಿ ಬೇಕಾದ್ರೂ ಟಚ್ ಆದ್ರೆ ಕೂಡ ಏನೂ ಆಗಲ್ಲ. ಇದು ಬಹಳ ಮುಖ್ಯ ಸ್ನೇಹಿತರೆ. ನೀವು ಗಿಡವನ್ನ ಎಷ್ಟು ಕಾಳಜಿ ಮಾಡ್ತೀರೋ ಅದೇ ತರ ನಿಮ್ಮ ಕಾಳಜಿಯನ್ನು ಕೂಡ ಮಾಡಬೇಕು. ಆ ಗಿಡದಲ್ಲಿ ಹಾವುಗಳು ಕೂಡ ಇರುತ್ತವೆ. ಈಗ ತೋರಿಸ್ತೀನಿ ನೋಡಿ, ಹಸಿರಿನ ಹಾವು ಇರ್ಬೋದು ಅಥವಾ ಈ ತರ ನೋಡಿ ಕಪ್ಪು ಬಿಳಿ ಪಟ್ಟೆ ಹಾವು. ಇದು ನೋಡ್ಲಿಕ್ಕೆ ಚಿಕ್ಕದಿದೆ, ಇದು ವಿಷ ಇದೆಯೋ ಎಲ್ಲಿ ಇದೆ ಏನೂ ಗೊತ್ತಾಗೋಲ್ಲ ಸ್ನೇಹಿತರೆ. ಸೊ ಕಾಳಜಿ ಮಾಡ್ಬೇಕಾದ್ದೆ. ಮತ್ತೆ ಗಿಡದ ಕಲರೇ ಹಾವು ಇರುತ್ತೆ ಸ್ನೇಹಿತರೆ. ಹಸಿರಿನ ಹಾವು ಅಂತ ಹೇಳ್ತೀವಲ್ವ, ಅದಂತೂ ತುಂಬಾ ಡೇಂಜರ್ ಕೂಡ. ಅದು ಕಚ್ಚಿದ್ರು ಕೂಡ ಗೊತ್ತಾಗಲ್ಲ ತಕ್ಷಣಕ್ಕೆ. ಸೊ ಆದಷ್ಟು ಕಾಳಜಿಯಿಂದ ಇರ್ಲಿ. ನೋಡಿ ಈ ಹಾವನ್ನ ನೋಡಿ, ನಿಮ್ಗೆ ಇದೇನ ಹಾವು ಅಂತ ನಿಮಗೆ ಗೊತ್ತಿದ್ರೆ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ನನಗಂತೂ ಏನೂ idea ಇಲ್ಲ ಇದು. ಸೊ becareful, ಓಕೆನಾ? ಸೊ ಅಷ್ಟೇ ಅಲ್ಲ, ನೀವು ಈ ತರ ಮಣ್ಣಿನ ಕೆಲಸ ಮಾಡುವಾಗ ಕೂಡ ಬರೀ ಗ್ಲೌಸ್ಗಿಂತ ಇನ್ನೂ ಒಂದು ಪ್ಲಾಸ್ಟಿಕ್ ಕೂಡ ಹಾಕೋಬಹುದು. ಈ ತರ ಮಣ್ಣಿನ ಕೆಲಸ ಮಾಡುವಾಗ ಸಪೋಸ್ ನಿಮಗೆ ಗ್ಲೌಸ್ ಈ ತರ ಗಲೀಜ್ ಆಗ್ತದೆ ಹೇಳಾದಾಗ ಹೊರಗಡೆಯಿಂದ ಒಂದು ಪ್ಲಾಸ್ಟಿಕ್ ಕವರ್ ಕೂಡ ಯೂಸ್ ಮಾಡ್ಬೋದು. ಅದನ್ನ ಮುಂದೆ ತೋರಿಸ್ತೀನಿ. ಸೊ ಈ ತರ ನಾನು ಇಲ್ಲಿ ತೋರಿಸ್ತಾ ಇರುವಂತದ್ದು ಗಿಡದ ಬುಡಕ್ಕೆ ಯಾವ ರೀತಿ ಅಂತ. ಈ ಮಳೆಗಾಲದಲ್ಲಿ ನಾನು ಸ್ವಲ್ಪ ಗೊಬ್ಬರ ಮಾಡೋದು ಕಡಿಮೆ. ಸೊ ಡೈರೆಕ್ಟ್ ಆಗಿ ನಾನು ಈ ತರಕಾರಿ ಸಿಪ್ಪೆನೋ ಅಥವಾ ಏನು ಉಳಿದಿದ್ಯೋ ಎಲ್ಲ ಐಟಮ್ ಕೂಡ ಹೀಗೆ ಡೈರೆಕ್ಟ್ ಹಾಕಿ ಅದ್ರ ಒಂದು ಲೇಯರ್ ಮೇಲೆ ಮಣ್ಣು ಹಾಕ್ಬಿಡ್ತೀನಿ. ಒಂದು ಲೇಯರ್ ಮೇಲೆ ಮಣ್ಣು ಹಾಕ್ಬಿಡ್ತೀನಿ. ನನ್ನ ಈ ಗಾರ್ಡನ್ ಅಲ್ಲಿ ವೀಳ್ಯದೆಲೆ ಕೂಡ ತುಂಬಾ ಬಂದಿದೆ ಸ್ನೇಹಿತರೆ.
ಎಲ್ಲ ಹೋಗಿದೆ ನೋಡಿ ಎಲ್ಲ.
ತುಂಬಾ ಎಲೆ ವೀಳ್ಯದೆಲೆ ಬಂದಿದೆ. ಯಾರಿಗಾದ್ರೂ ಬೇಕಾದ್ರೂ ಕೂಡ ನಾನು ಕೊಡ್ತಿದ್ದೆ, ಬೇಕಾದರೂ ಹೇಳಿ. ತುಂಬಾ ಸ್ಮೆಲ್ ಆಗಿರ್ತದೆ ವೀಳ್ಯದೆಲೆ, ಪಾನೆಲ್ಲ ಹಾಕ್ತಾರಲ್ಲ ಅಂತವರಿಗೆ ಬೇಕಾಗ್ಬೋದು. ಸೊ ಹಾಗೆ ಈ ತರ ಒಂದು ಲೇಯರ್ ಮಾಡಿ ಮೇಲಿನಿಂದ ಯಾವತ್ತು ಮಾಡುವಾಗ ಸ್ವಲ್ಪ ಮಣ್ಣನ್ನ ಕೆದಕಿಯೇ ಮಾಡ್ಬೇಕು ಸ್ನೇಹಿತರೆ, ಮೇಲಿಂದ ಮೇಲೆ ಹಾಕೋದಲ್ಲ, ಯಾಕಂದ್ರೆ ಮಣ್ಣು ಗಟ್ಟಿಯಾಗಿ ಬಿಡುತ್ತೆ. ಸೊ ಗಿಡದ ರೂಟಿಗೆ ತಾಗೋಲ್ಲ. ಸ್ವಲ್ಪ ಮಣ್ಣನ್ನ ಕೆದಕಿ ನಾವು ಏನು ತರಕಾರಿ ಸಿಪ್ಪೆಯನ್ನ ಏನೆಲ್ಲ ಹಾಕ್ತಿವಲ್ಲ ಅದನ್ನ ಹಾಕೋಬಹುದು. ಎಸ್, ಸಪೋಸ್ ಈಗ ಹಾಕೊಂಡಿರೋ ಗ್ಲೌಸ್ ಗಲೀಜ್ ಆಗ್ತದೆ ಅಂತಿದ್ದಾಗ ಅಥವಾ ಮಣ್ಣಿನ ಕೆಲಸ ಮಾಡುವಾಗ ಇದ್ದಾಗ, ನನ್ನ ಹೂ ನೋಡಿ ಎಷ್ಟು ಚೆನ್ನಾಗಿದೆ, ಇನ್ನು ಹೂ ತೆಗೆದಾಗ್ಲಿಲ್ಲ ಇವತ್ತಿನದು. ಎಸ್, ಮಣ್ಣಿನ ಕೆಲಸ ಮಾಡುವಾಗ ಈ ಮಣ್ಣು ತಾಗ್ತದೆ ಹೇಳಾದಾಗ ಈ ತರ ಒಂದು ಪ್ಲಾಸ್ಟಿಕ್ ಕವರ್ ಇರ್ತದಲ್ಲ, ಅಂಗಡಿಯಲ್ಲಿ ತುಂಬಾ ಕಡಿಮೆ ರೇಟಲ್ಲಿ ಸಿಗ್ತದೆ ಸ್ನೇಹಿತರೆ ನಿಮ್ಗೆ. ಇದು ಒಂದು ಹಾಕೋಬಹುದು. ಅಂಡ್ ಗ್ಲೌಸಿಗೆ ತಗೊಂಡಿದ್ದೇನೆ, ಆ ಗ್ಲೌಸಿಗೆ ಕೂಡ ರೇಟ್ ತುಂಬಾನೇ ಕಡಿಮೆ ಸ್ನೇಹಿತರೆ, ಕೇವಲ 100 ರೂಪಾಯಿ, 100 ರುಪೀಸ್ ಓನ್ಲಿ ಸ್ನೇಹಿತರೆ. ಬೇರೆ ಬೇರೆ ಟೈಪ್ ಇರುತ್ತೆ, 100 ರುಪೀಸ್ ಇರುತ್ತೆ, 150, 200 ಇರುತ್ತೆ. ಬಟ್ ಯಾವ್ದು ಬೇಕು ಆ ತರ ಯೂಸ್ ಮಾಡ್ಬೋದು. ಅದು ಇಲ್ಲ ಹೇಳಾದ್ರೆ ಫುಲ್ ತೋಳಿನ ಶರ್ಟ್ ಕೂಡ ಯೂಸ್ ಮಾಡ್ಬೋದು.
ಫುಲ್ ತೋಳಿನ ಶರ್ಟ್ ಇರ್ತದಲ್ಲ, ಟೀ ಶರ್ಟ್, ಟೀ ಶರ್ಟಿಗೆ ಬರಲ್ಲ, ಶರ್ಟ್ ಇರ್ತದೆ ಮನೆಯಲ್ಲಿ ಗಂಡಸರ ಶರ್ಟ್ ಇದ್ದಾಗ ಕೂಡ ಹಾಕೋಬಹುದು. ಸೊ ಅದರ ಒಂದ್ ಮೇಲೆ ಈ ತರ ಒಂದು ಪ್ಲಾಸ್ಟಿಕ್ ಕವರ್ ಹಾಕೊಂಡ್ರೆ ಏನಾಗೋಲ್ಲ, ಆ ತರ ಯೂಸ್ ಮಾಡ್ಬೋದು. ಬಟ್ ಇದೇನು ಹಾಫ್ ಟೀ ಶರ್ಟ್ ಆ ತರ ಹಾಕೊಂಡಿದಾಗಂತೂ ಖಂಡಿತ ಈ ಒಂದು ಗ್ಲೌಸ್ ಅನ್ನ ಯೂಸ್ ಮಾಡಿ. ಇದಷ್ಟಕ್ಕೆ ಅಲ್ಲ ಸ್ನೇಹಿತರೆ, ನೀವು ಸ್ಕೂಟರ್ ಅಲ್ಲಿ ಹೋಗುವಾಗ ಕೂಡ ಯೂಸ್ ಮಾಡ್ಬೋದು, ಆ ತರ ಕೂಡ ಯೂಸ್ ಮಾಡ್ಬೋದು. ಓಕೆನಾ? ಎಸ್ ಫ್ರೆಂಡ್ಸ್, ನೋಡಿ ಮೊಗ್ಗೆ ನನ್ನ ಈ ಗಿಡದಲ್ಲಿ ಒಂದೇ ಇದರಲ್ಲಿ 3 ಹೂ ಬರುತ್ತೆ ನಾಳೆ. ಮತ್ತೆ ಈ ಒಂದು ಇದೆಯಲ್ಲ, ಇದು ಒಂದೇ ದಿನಕ್ಕೆ ಬಾಡಲ್ಲ ಸ್ನೇಹಿತರೆ, 2 ದಿನ ಇರುತ್ತೆ. ಇದು ಒಂದು ದಾಸವಾಳ, ನನಗೆ ಎಲ್ಲ ದಾಸವಾಳ ಒಂದೇ ದಿನಕ್ಕೆ ಬಾಡಿ ಹೋಗುತ್ತೆ. ಬಟ್ ಆ ಒಂದು ದಾಸವಾಳ ಮಾತ್ರ ಮರುದಿನ ಕೂಡ ಚೆನ್ನಾಗೇ ಇರುತ್ತೆ. ಅಂಡ್ ಮಳೆಗಾಲದಲ್ಲಿ ಹೂ ಬರೋದಿಲ್ಲ ಅಂತ ಹೇಳ್ತಾರಲ್ವಾ, ಅದನ್ನ ನಾನು ಸುಳ್ಳಾಗಿಸ್ತೀನಿ. ಯಾಕೆಂದ್ರೆ ನೋಡಿ, ನನ್ನ ಗಿಡದಲ್ಲಿ ಮೊಗ್ಗುವನ್ನ ಕೂಡ ನೋಡಿದ್ರಿ, ಈಗಾಗ್ಲೇ ನೋಡಿದ್ರಿ. ಸೊ ಸ್ವಲ್ಪ ಮಟ್ಟಿಗೆ ಇರ್ಬೋದು, ಇಲ್ಲ ಅಂತಿಲ್ಲ. ಬಟ್ ನನಗೇನು ಅಷ್ಟೊಂದು ಕಡಿಮೆ ಅಂತ, ಬೋರ್ ಮಳೆ ಬರ್ರ ಬರ್ರ ಮಳೆ ಬರುವಾಗ ಸ್ವಲ್ಪ ಕಡಿಮೆ ಆಗ್ಬೋದು. ಎಸ್ ಸ್ನೇಹಿತರೆ, ನಾ ಮಾಡುವ ಕಾಂಪೋಸ್ಟ್ ಅಥವಾ ಸಾವಯವ ಗೊಬ್ಬರವನ್ನ ಒಂದು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಆಲ್ರೆಡಿ ನಾನು ಇದ್ರ ಬಗ್ಗೆ ಲಾಸ್ಟ್ ಇಯರ್ ವಿಡಿಯೋನೇ ಮಾಡಿದ್ದೆ, ಕಂಪ್ಲೀಟ್ ವಿಡಿಯೋನ್ನೇ ಮಾಡಿದ್ದೆ, ಯಾವ್ಯಾವ ರೀತಿ ಮನೆಯಲ್ಲೇ ತಯಾರಿಸಿದ ಸಾವಯವ ಕಾಂಪೋಸ್ಟ್ ಅನ್ನ ಮಾಡೋದಂತೇಳಿ. ಇದನ್ನ ಮಾಡುವಾಗ ಸ್ವಲ್ಪ ಮನೆಯಿಂದ ಅಥವಾ ಒಳಗೆ ಇರುವ ಹಾಗೆಲ್ಲ, ಮನೆಯಿಂದ ಹೊರಗೇನೆ ಇಡಬೇಕಾಗತ್ತೆ. ಮತ್ತೆ ಕೆಳಗಡೆ ಪಾತ್ರದ ಕೆಳಗೆ ಸ್ವಲ್ಪ ಒಂದು ಹೋಲ್ ಮಾಡಿ ನೀರು ಬೀಳದೆ ಇರುವ ಹಾಗೆ ಮುಚ್ಚಿಡ್ಬೇಕು. ನೀರು ಬೀಳದೆ ಇರುವ ಹಾಗೆ ಮುಚ್ಚಿಡ್ಬೇಕು. ಮತ್ತೆ ನಾವು ಏನೆಲ್ಲ ತರಕಾರಿ ಸಿಪ್ಪೆ ಇರ್ಬೋದು ಅಥವಾ ಸೊಪ್ಪನ್ನ ಸೋಸಿದ ದಂಟು ಇರ್ಬೋದು, ಯಾವುದೇ ಕೂಡ ಎಲ್ಲವನ್ನ ಹಾಕಿ ಹಾಗೆ ಒಂದು ಲೇಯರ್ ಮೇಲಿಂದ ಆಗಾಗ ಮಣ್ಣು ಹಾಕ್ಬೇಕು. ಮಣ್ಣು ಹಾಕಿದ್ರೆ ಒಳ್ಳೆ ಕೊಳಿತಾ ಬರುತ್ತೆ ಸ್ನೇಹಿತರೆ. ಹಾಗೆ ಮುಚ್ಚಿಡ್ಬೇಕು, ಸರಿಯಾಗಿ ಮುಚ್ಚಿಡ್ಬೇಕು, ನೀರು ಗೀರು ತಾಗದೆ ಇರೋ ಹಾಗೆ ಮುಚ್ಚಿಡ್ಬೇಕು. ಮಳೆಗಾಲದಲ್ಲಿ ನಾನು ಹೆಚ್ಚು ಮಾಡೋದಿಲ್ಲ, ಬಟ್ ಆಲ್ರೆಡಿ ಮಾಡಿದ್ದೆ, ಅರ್ಧ ಮಾಡಿದ್ದೆ, ಅದನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ಈಗ ಒಂದು ಗಿಡ ನೆಡುವಾಗ ಕೂಡ ಸ್ನೇಹಿತರೆ ಈ ತರ ಒಂದು ಪ್ಲಾಸ್ಟಿಕ್ ಕವರ್ ಅನ್ನು ಯೂಸ್ ಮಾಡ್ಲಿಕ್ಕೆ ತೋರಿಸ್ತಾ ಇದ್ದೀನಿ. ಒಂದು ನಾನು ಸೂಜು ಮೆಣಸಿನ ಬೀಜ ಇತ್ತು, ಅದನ್ನ ಕೂಡ ಈಗ ನಾನು ಹಾಕ್ತಾ ಇದ್ದೀನಿ. ಸೊ ಅದನ್ನ ನೆಡುವಾಗ ಕೂಡ ನಾವು ಮಣ್ಣಲ್ಲಿ ಮುಟ್ತೀವಲ್ವಾ, ಮಣ್ಣು ಅಗಿವಾಗ ನಾವು ಈ ತರ ಪ್ಲಾಸ್ಟಿಕ್ ಕವರ್ ಅನ್ನ ಯೂಸ್ ಮಾಡ್ಕೋಬೇಕಾಗತ್ತೆ ಅನ್ನೋದಕ್ಕೆ ನಾನು ಇದೊಂದು ತೋರಿಸ್ತಾ ಇದ್ದೀನಿ. ಸೂಜು ಮೆಣಸಿನ ಗಿಡ, ಕಡ್ಡಿ ಮೆಣಸು ಏನ್ ಹೇಳ್ತೀವಿ, ತುಂಬಾ ಖಾರ ಇರುತ್ತೆ ಸ್ನೇಹಿತರೆ, ತುಂಬಾ ಖಾರ ಇರುತ್ತೆ. ಬಟ್ ಈ ಒಂದು ಮೆಣಸು ಮಳೆಗಾಲದಲ್ಲಿ ಮಾಡುವಂತ ಮಾವಿನ ಪದಾರ್ಥಕ್ಕೆ ತುಂಬಾ ಒಳ್ಳೆಯದು. ಇದು ಯಾವಾಗ ಬರುತ್ತೆ ಗೊತ್ತಿಲ್ಲ, ಬಟ್ ಈಗ ನಡ್ತಾ ಇದ್ದೇನೆ ನಾನು. ಇಂಥದೆಲ್ಲ ಕೆಲಸ ಮಾಡುವಾಗ ತುದಿಗೆ ಪ್ಲಾಸ್ಟಿಕ್ ಕವರನ್ನ ಹಾಕೋಬೇಕು. ಅಥವಾ ಕಳೆಯನ್ನ ತೆಗೆಯುವಾಗ ಅನ್ವಾಂಟೆಡ್ ಕಳೆಗಳು ಗಿಡದ ಬುಡದಲ್ಲಿ ಬಂದಿರುತ್ತೆ ಅಲ್ವಾ, ಅದೆಲ್ಲ ಮಾಡುವಾಗ ಪ್ಲಾಸ್ಟಿಕ್ ಕವರ್, ಗ್ಲೌಸ್ ಅಷ್ಟೇ ಅಲ್ಲ, ಮತ್ತೊಂದು ಆ ಪ್ಲಾಸ್ಟಿಕ್ ಕವರಿನ ಗ್ಲೌಸ್ ಕೂಡ ಹಾಕೊಳ್ಳಿ. ಯಾಕಂದ್ರೆ ಮಣ್ಣಿನ ಕೆಲಸ ಅಲ್ವಾ, ಸೊ ಗ್ಲೌಸ್ ಗಲೀಜ್ ಆಗ್ಬಿಡತ್ತೆ. ಸೊ ಅಷ್ಟೇ ಅಲ್ಲ, ಗಿಡ ಕಟಿಂಗ್ ಮಾಡುವಾಗ ಯಾವುದೇ ಗಿಡ ಕಟಿಂಗ್ ಮಾಡ್ಲಿಕ್ಕೆ ಇರ್ಬೋದು. ನೋಡಿ, ನನ್ನ ಬಾಳೆ ಗಿಡ ಆಗ ಜೋರು ಮಳೆ ಆಯ್ತು, ಗಾಳಿ ಮಳೆ ಆಯ್ತು, ಎಲ್ಲ ಇದು ಮಾಡುವಾಗ ಮುರಿದೋಯ್ತು, ಒಂದು ಬಾಳೆ ಕೊನೆ ಕೂಡ ಬಂದಿತ್ತು. ಇಂಥದ್ದೆಲ್ಲ ಮಾಡುವಾಗ ಖಂಡಿತ ಗ್ಲೌಸ್ ಬೇಕೇ ಬೇಕು ಸ್ನೇಹಿತರೆ. ಸೊ ಇದೆಲ್ಲವನ್ನ ಪುನಃ ನಾನು ಏನು ಅದೇ ಬಾಳೆ ಗಿಡಕ್ಕೆ ಗೊಬ್ಬರ ಆಗ್ಲಿಕ್ಕೆ ಹಾಕ್ತೇನೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಹಾಗೆ. ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ. ಸೊ ಕೆಲವೊಂದು ಟೈಮ್ ಏನಾಗುತ್ತೆ ಕೇಳಿದ್ರೆ, ಈ ಗ್ಲೌಸ್ ಹೂವೆಲ್ಲ ತೆಗೆಯುವಾಗ ಖಂಡಿತ ಒಂಥರ ಇರಿಟೇಟ್ ಆಗತ್ತೆ, ಇಲ್ಲ ಅಂತಿಲ್ಲ. ಬಟ್ ಒಂದು ಕೈಗಿಲ್ದವರು ಮತ್ತೊಂದು ಕೈ ಕೂಡ ಹಾಕೊಳ್ಳೇಬೇಕು. ಓಕೆ, ಬಿ ಕೇರ್ಫುಲ್ ಅಂತ ಮತ್ತೊಮ್ಮೆ ನಾನು ಈ ವಿಡಿಯೋದ ಮುಖಾಂತರ ಗಾರ್ಡನಿಂಗ್ ಪ್ರಿಯರಿಗೆ ಗಾರ್ಡನಿಂಗ್ ಮಾಡುವಾಗ ಕಾಳಜಿ ವಹಿಸ್ಕೊಳ್ಳಿ, ನಾವು ಕೂಡ ವಹಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಅಷ್ಟೇ ಅಲ್ಲ, ಗಿಡ ಕಟಿಂಗ್ ಮಾಡುವಾಗ ಎಲ್ಲ ಮಳೆಗಾಲ ಬಂತು ಅಂದ್ರೆ ಎಲ್ಲ ಗಿಡ ಕಟಿಂಗ್ ಮಾಡ್ಬಿಡ್ತಾರೆ. ಸೊ ಆ ತರ ಮಾಡ್ಲಿಕ್ಕೆ ಹೋಗ್ಬೇಡಿ. ಹೂ ಕಡಿಮೆ ಬರ್ಲಿಕ್ಕೆ ಅದು ಒಂದು ಕಾರಣ ಇರ್ಬೋದು. ಎಲ್ಲವನ್ನ ಮೊಗ್ಗೆ ಬರೋದನ್ನ ಕಟ್ ಮಾಡ್ಲೇಬಾರದು ಸ್ನೇಹಿತರೆ. ನೋಡಿ, ನನ್ನ ಈ ದಿನದ ಹೂವು ಇಷ್ಟು ಬಂದಿದೆ, ಒಂದು ಬುಟ್ಟಿ ತುಂಬಾ ಹೂ ಬಂದಿದೆ, ಸಾಕಾಗೋಲ್ಲ ಅಷ್ಟು. ಈಗ ನಮ್ಮ ಮಂಗಳೂರಲ್ಲಂತೂ ತುಂಬಾ ಮಳೆ ಬೀಳ್ತಾ ಇದೆ. ನೋಡಿ, ಇಷ್ಟು ಹೂ ಬಂದಿದೆ, ಸಾಕಲ್ಲ ದೇವರ ಪೂಜೆಗೆ. ಎಸ್, ಕಟಿಂಗ್ ಮಾಡುವಾಗ ಪೂರ ಎಲ್ಲವನ್ನ ಕಟಿಂಗ್ ಮಾಡಬೇಡಿ. ಯಾವ ಒಂದು ಗಿಡದ ತುದಿಯಲ್ಲಿ ಮೊಗ್ಗು ಇಲ್ವೋ ಅಂತದನ್ನ ಕಟ್ ಮಾಡ್ತಾ ಬನ್ನಿ. ನಾನು ಹಾಗೆ ಫುಲ್ ಎಲ್ಲದೂ ಕಟ್ ಮಾಡೋದೇ ಇಲ್ಲ. ನೋಡಿ, ಬಿಳಿ ಹೂ ಕೂಡ ನನ್ನ ಬಿಳಿ ದಾಸಾಳು, ಇದಂತೂ ನಾನು ಔಷಧಿಗೆ ಕೂಡ ಯೂಸ್ ಮಾಡ್ತೇನೆ. ಅಂದ್ರೆ ತಲೆಗೆ ಎಣ್ಣೆ ಮಾಡುವಾಗ ಕೂಡ ಯೂಸ್ ಮಾಡ್ತೇನೆ, ದೋಸೆಗೆ ಹಾಕ್ತೇನೆ, ಸೊಪ್ಪಿನ ದೋಸೆ ಕೂಡ ಮಾಡ್ತೇನೆ. ಹಲವಾರು ಇದನ್ನ ಮೆಡಿಸಿನ್ ನಲ್ಲಾಗಿ ಕೂಡ ಯೂಸ್ ಮಾಡ್ಬೋದು ಬಿಳಿ ದಾಸವಾಳ. ಎಸ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದ ಕೊನೆಯಲ್ಲಿ ಹೇಳಿದ್ದೆ ಇಬ್ರು ಹೊಸ ಅತಿಥಿಗಳು ಅಂತ ಹೇಳಿ ಅಲ್ವಾ? ಎಸ್, ಅವರನ್ನ ತೋರಿಸೋ ಸಮಯ ಬಂದಿದೆ ಫ್ರೆಂಡ್ಸ್. ನೋಡಿ, ಇದೇ ನನ್ನ ಮನೆಗೆ ಬಂದ ಹೊಸ ಅತಿಥಿಗಳು. ಒಂದು ಈ ತರ ಹಳದಿ ದಾಸಾಳವು, ಹಳದಿ ಹೂವಿನ ಮಧ್ಯದಲ್ಲಿ ರೆಡ್ ಕಲರ್, ಅಂಡ್ ಇದಂತೂ ರೆಡ್ ಕಲರ್ ದಾಸಾಳು, ತುಂಬಾ ದೊಡ್ಡ ದಾಸಾಳು ಇದು. ಕೆಂಪು ದಾಸವಾಳ ಇದ್ವರು, ಬಟ್ ಲಿಟಲ್ ಆಗಿ ಯೆಲ್ಲೋಯಿಶ್ ಇದೆ, ಮಧ್ಯದಲ್ಲಿ ಯೆಲ್ಲೋಯಿಶ್ ಇದೆ. ಇನ್ನು ನಾಳೆ ಕೂಡ ಒಂದು ಇದೇ ತರ ಎಲ್ಲೋ ಆಗತ್ತೆ, ಮಧ್ಯದಲ್ಲಿ ಕೆಂಪಿರುವಂತದ್ದು. ಸೊ ಈ ಎರಡು ಅತಿಥಿಗಳು ನಮ್ಮ ಮನೆಗೆ ಹೊಸತಾಗಿ ಬಂದಿದ್ದಾರೆ. ಇವರನ್ನ ಕಾಳಜಿ ಮಾಡೋದು ಕೂಡ ನನ್ನ ಜವಾಬ್ದಾರಿಯೇ. ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಪೀನಟ್ ಬಟರ್ ಕೂಡ ನೋಡಿ, ಇಂಥದ್ರಲ್ಲಿ ಕೂಡ ಸಣ್ಣ ಸಣ್ಣ ಹಾವು ಇರುತ್ತೆ ಸ್ನೇಹಿತರೆ. ಅಷ್ಟೆಲ್ಲ ಪಾಟಿನ ಮಧ್ಯದಲ್ಲಿ ಕೂಡ ಈ ಹಾವುಗಳು ಸುತ್ಕೊಂಡಿರುತ್ತೆ ಸ್ನೇಹಿತರೆ. ಹೋಗುವಾಗ ಎಚ್ಚರಿಕೆಯಿಂದ ಹೋಗಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಗ್ಲೌಸಿಗೆ ಹೆಚ್ಚು ದುಡ್ಡೇನಿಲ್ಲ, ಕೇವಲ 100 ರುಪೀಸ್ ಮಾತ್ರ ಸ್ನೇಹಿತರೆ. ಸೊ ದುಡ್ಡಿನ ಮಕ್ಕ ನೋಡಿ ನಮ್ಮ ಕಾಳಜಿಯನ್ನ ನಾವು ನೆಗ್ಲೆಕ್ಟ್ ಮಾಡೋದು ಬೇಡ, ಯಾಕಂದ್ರೆ ಜೀವನ ಇರೋದು ಒಂದೇ ಅಲ್ವಾ ಸ್ನೇಹಿತರೆ? ಎಸ್ ಫ್ರೆಂಡ್ಸ್, ಈ ವಿಡಿಯೋದ ಮುಖಾಂತರ ನಿಮಗೆ ಹಲವಾರು ವಿಷಯಗಳನ್ನ ತಿಳಿಸಿಕೊಟ್ಟೆ ಸ್ನೇಹಿತರೆ. ಗಿಡದ ಕಟಿಂಗ್ ಮಾಡೋದಿರ್ಬೋದು, ಸಾವಯವ ಗೊಬ್ಬರ ಇರ್ಬೋದು, ಅಥವಾ ನರ್ಸರಿಯಿಂದ ಹೂವು ತಂದ ಗಿಡವು ಬರೋದಿಲ್ಲ ಅಂತ ಹೇಳ್ತಾರೆ. ಸೊ ಇದೆಲ್ಲವನ್ನ ತಿಳಿಸಿಕೊಟ್ಟೆ. ಹಾಗೆ ನನ್ನ ಈ ಹೊತ್ತಿನ ಈ ದಿನದ ಹೂವಿನ ರಾಶಿಯನ್ನ ಮತ್ತೊಮ್ಮೆ ನಿಮಗೆ ತೋರಿಸ್ತಾ, ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಎಷ್ಟು ಇಷ್ಟ ಆಯಿತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಈ ಚಾನೆಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಫ್ರೆಂಡ್ಸ್, ನನ್ನ ಈ sanjanascreations Vlogs ಕೇವಲ ಒಂದು ವಿಷಯಕ್ಕಲ್ಲ, ಹಲವಾರು ವಿಷಯಗಳನ್ನು ತಿಳಿಸ್ತೇನೆ. ಅವರ ಟ್ರಿಪ್ ಇರ್ಬೋದು, ಟೂರ್, ಗಾರ್ಡನಿಂಗ್, ಕುಕ್ಕಿಂಗ್ ಎಲ್ಲವನ್ನ ತಿಳಿಸ್ತೇನೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಬರ್ತೇನೆ. Thank you, thanks for watching. ನಿಮ್ಮ ಸಪೋರ್ಟ್ ಯಾವತ್ತೂ ಹೀಗೆ ಇರಲಿ ಅಂತ ಹೇಳ್ತಾ, ಎಂದಿನಂತೆ ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. ನಮಸ್ಕಾರ.